ಗಮನ ಇಟ್ಟು ಒಂದೆರಡು ಮಾತುಗಳನ್ನು ನೀವು ಕೇಳಬೇಕು. ಇವತ್ತು ಈ ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ಮಾನ್ಯ ಕುಮಾರಸ್ವಾಮಿಯವರೇ, ನಾನೊಬ್ಬ ಮಹಿಳೆ, ನಾನು ಸಾಮಾನ್ಯ ಮಹಿಳೆ. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮಗೆ. ಇವತ್ತು ಯಾವ ಪಕ್ಷ ನಿಮಗೆ ಅಧಿಕಾರ ಕೊಟ್ಟಿತ್ತು, ಯಾವ ಪಕ್ಷ ನಿಮ್ಮನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿತ್ತು ಅನ್ನೋದು ನೆನಪಿರಲಿ. ಇವತ್ತು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನು ಮಹಿಳೆಯರಿಗೆ ಕೊಟ್ಟು ಮಹಿಳಾ ಸಬಲೀಕರಣದತ್ತ ಅವ್ರನ್ನ ಆರ್ಥಿಕವಾಗಿ ಕೂಡ ಮುಂದೆ ತರುವಂಥ ಪ್ರಯತ್ನವನ್ನು ಮಾಡಿದೆ. ಆದರೆ ನೀವು ಅಧಿಕಾರದಲ್ಲಿದ್ದಾಗ ಅಥವಾ ಅಧಿಕಾರಕ್ಕೆ ಬರುವ ಬರುವ ಸಂದರ್ಭಗಳಲ್ಲಿ ನೀವು ಮಹಿಳೆಯರನ್ನು ಅತ್ಯಂತ ಕೀಳಾಗಿ ಟೀಕಿಸ್ತಾರಲ್ಲ, ಏನಕ್ಕೆ? ಏನಾಗಿದೆ ನಿಮಗೆ? ಇವತ್ತು ದಾರಿ ತಪ್ಪಿದವರು ನೀವು. ನೀವು ದಾರಿ ತಪ್ಪಿದ ಮಗ ಆಗಿ ಇವತ್ತು ರಾಜ್ಯದಲ್ಲಿ ಎಲ್ಲರಿಗೂ ಮೋಸ ಮಾಡ್ತಾ ಇದ್ದೀರಾ. ಇವತ್ತು ಯಾರು ಹೆಣ್ಮಕ್ಳು ದಾರಿ ತಪ್ಪಿಲ್ಲ. ಇವತ್ತಿಗೂ ಕೂಡ ರಾಜ್ಯದಲ್ಲಿ ಹೆಣ್ಮಕ್ಳು ಎಲ್ಲ ರೀತಿಯಿಂದನೂ ಖುಷಿಯಾಗಿದ್ದಾರೆ. ಯಾರು ಕೂಡ ದಾರಿ ತಪ್ಪಿ ಯಾರ್ಯಾರ ಮನೇನೂ ಹಾಳು ಮಾಡ್ಕೊಳ್ತಾ ಇಲ್ಲ. ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರಾಗಿರ್ಬೋದು, ನಮ್ಮ ಡಿ ಕೆ ಸರ್ ಆಗಿರ್ಬೋದು, ಇವತ್ತು ಐದು ಗ್ಯಾರಂಟಿ ಯೋಜನೆಗಳನ್ನು ತಂದು ಇವತ್ತು ರಾಜ್ಯದಲ್ಲಿ ಎಲ್ಲ ರೀತಿಯಿಂದನೂ ಮಹಿಳೆಯರು ಖುಷಿಯಾಗಿ ಎಲ್ಲ ಕಡೆ ಓಡಾಡ್ಕೊಂಡು ತುಂಬ ಚೆನ್ನಾಗಿದ್ದಾರೆ ರೀ. ಯಾಕ್ರಿ ನಿಮ್ಮ ರಾಜಕೀಯ ತೆವಲುಗೋಸ್ಕರ, ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ರಾಜ್ಯದ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಅಂತ ಹೇಳ್ತಿದಾರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ, ನಾಚಿಕೆ ಆಗ್ಬೇಕ್ರಿ. ಇವತ್ತು ರಾಜ್ಯದಲ್ಲಿ ಅರ್ಧದಷ್ಟು ಮಹಿಳೆಯರಿದ್ದೀವಿ ನಾವು, ಅರ್ಧದಷ್ಟು ಮಹಿಳೆಯರಿದ್ದೀವಿ. ಯೋಚನೆ ಮಾಡಿ, karnataka ದ ನಮ್ಮ ಹೆಣ್ಮಕ್ಳು, ಅದರಲ್ಲೂ ಮಂಡ್ಯ ಜನತೆ ಯೋಚನೆ ಮಾಡಬೇಕು. ಇವತ್ತು ನಿಮ್ಮ ಮನೆ ಹೆಣ್ಮಕ್ಳು ದಾರಿ ತಪ್ಪುತ್ತಿದ್ದಾರೆ ಅಂತ ಈ ಯಾವ ಹೊಲಸು ಬಾಯಿಂದ ಇವರು ಮಾತಾಡ್ತಿದ್ದಾರೋ, ಇವತ್ತು ಅದೇ ತೆನೆ ಹೊತ್ತ ಮಹಿಳೆ ಹೆಸರು ಇವತ್ತು ಕಮಲ ಆಗಿದೆ. ಅಂದರೆ ಕಮಲದ ಬಾ ಕಮಲದ ಸಹವಾಸ ಮಾಡಿ ಇವರು ಈ ರೀತಿ ಮಾತಾಡ್ತಾ ಇದ್ದಾರಾ? ಏನು ತಿಳ್ಕೊಂಡಿದ್ದೀರಾ ನೀವಿನ್ನು ಮಹಿಳೆಯರ ಬಗ್ಗೆ? ಮಹಿಳೆಯರ ಬಗ್ಗೆ ಟೀಕೆ ಮಾಡಿಬಿಟ್ರೆ ನಿಮಗೆ ಎಲ್ಲವೂ ಕೂಡ ಸಿಗುತ್ತೆ ಅಂತ ನೀವು ಅನ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ಇವತ್ತು ಇದೇ ಮಹಿಳೆಯ ಹತ್ರ, ಇದೇ ಮಂಡ್ಯ ಸುಮಲತಾ ಅವ್ರ ಹತ್ರ ಹೋಗಿ ನೀವೇನು ಮಾಡಿದ್ರಿ? ನೀವು ಟಿಕೆಟ್ಗೋಸ್ಕರ ಆಯಮ್ಮನ್ನ ಓಲೈಸ್ಕೊಂಡ್ರಿ. ಆಕೆ ಮಹಿಳೆ ಅಲ್ವಾ? ಹಂಗಾರೆ ದಾರಿ ತಪ್ಪಿ ನೀವು ಅವ್ರ ಮನೆಗೆ ಹೋಗಿದ್ರ? ನೀವು ಏನು ಏನು ಅನ್ಕೋತಾ ಇದ್ದೀರಾ ನೀವು? ದಾರಿ ತಪ್ಪೋದು ಅಂದರೆ ನಿಮ್ಮ ಪ್ರಕಾರ ಯಾವ ರೀತಿ ದಾರಿ ತಪ್ಪಿದ್ರೆ ಸ್ಪಷ್ಟನೆ ಕೊಡಿ. ಇಲ್ಲ ಅಂತಂದರೆ ಮಹಿಳೆಯರ ಪರವಾಗಿ ನೀವು ಕ್ಷಮೆಯನ್ನು ಕೇಳಬೇಕಾಗತ್ತೆ. ಈ ಎಲೆಕ್ಷನ್ನಲ್ಲಿ ನೀವೇನು ಲೋಕಸಭೆ ಎಲೆಕ್ಷನ್ನಲ್ಲಿ ನಿಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸಿದಿರಲ್ಲ, ಅವರು ಎಲ್ಲರಿಗೂ ಕೂಡ ಇಡೀ karnataka ರಾಜ್ಯದ ಜನತೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಮ್ಮ ಮಹಿಳಾ ಸಮಾಜ ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಾವು ರಿಸೀವ್ ಮಾಡ್ಕೊಳ್ಳಲ್ಲ. ಯಾಕೆಂದರೆ ಪ್ರತಿ ಸಲ ಒಂದು ಸಲ ನೀವು ರೈತ ಮಹಿಳೆಯರನ್ನು ಕೂಡ ಅವಮಾನ ಮಾಡಿದಿರಿ. ಪ್ರತಿ ಸಲ ಕೂಡ ಮಂಡ್ಯದಲ್ಲಿ ಸುಮಲತಾ ಅವರು ನಿಂತಾಗಲೂ ಕೂಡ ಬಹಳಷ್ಟು ಸಲ ಆಕೆಯನ್ನು ಅವಮಾನ ಮಾಡಿದಿರಿ ನೀವು. ಬಹಳಷ್ಟು ಸಲ ಅವಮಾನ ಮಾಡಿ ಅಲ್ಲೂ ಕೂಡ ನೀವು ಚೀಮಾರಿ ಹಾಕ್ಸ್ಕೊಂಡು ಬಂದಂಥವ್ರು. ಈಗ ಮತ್ತೆ ಅದೇ ಮಂಡ್ಯದಕ್ಕೆ ಹೋಗಿ ಅದೇ ಹೆಣ್ಮಗ್ಳ ಹತ್ರ ಹೋಗಿ ನೀವು ಟಿಕೆಟನ್ನು ಕೇಳ್ತಾ ಇರೋವಂಥದ್ದು ನಿಮಗೆ ನೆಲೆ ಇಲ್ಲ ರೀ. ನಿಮಗೆ ನೆಲೆ ಇದ್ದಿದ್ರೆ ನೀವು ಈ ರೀತಿ ಹೆಣ್ಮಕ್ಳನ್ನ ಇಟ್ಕೊಂಡು ಈ ರೀತಿ ಆ ಹಿಂಗೆ ತ ದಾರಿ ತಪ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಮಾತಾಡ್ತಿರಲ್ಲ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು. ಇಡೀ karnataka ರಾಜ್ಯದ ಜನತೆ ಒಬ್ಬೊಬ್ಬರು ಒಂದೊಂದು ಪೊರ್ಕೆ ಇಟ್ಕೊಂಡ್ರು ಕೂಡ ನಿಮಗೆ ಎಷ್ಟು ಏಟುಗಳು ಬೀಳೋ ಬೀಳುತ್ತೋ ಗೊತ್ತಿಲ್ಲ. ಮೊದಲು ನಮ್ಮ ಮಹಿಳೆಯರ ಒಂದು ಏನು ಹೇಳಿಕೆ ಕೊಟ್ಟಿದ್ದೀರಿ ಅದ್ರ ಬಗ್ಗೆ ನೀವು ಕ್ಷಮೆ ಯಾಚನೆ ಮಾಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದೇ ಲೋಕಸಭಾ ಚುನಾವಣೆ ಎಲೆಕ್ಷನಲ್ಲಿ ಏನಿದೆಯಲ್ಲ ಅಲ್ಲಿ ಖಂಡಿತ ನೀವು ತಕ್ಕ ಪಾಠವನ್ನು ಇಡೀ ಮಂಡ್ಯ ಜನತೆ, ಮಂಡ್ಯದ ಹೆಣ್ಣುಮಕ್ಕಳು ಇವತ್ತು ಏನು ನಿಮ್ಮ ಮುಂದೆ ಪ್ರತಿಭಟನೆ ಮಾಡಿಕೆ ಇಡೀ ರಾಜ್ಯಾದ್ಯಂತ ಹೆಣ್ಣುಮಕ್ಕಳು ಇದನ್ನು ಖಂಡಿಸ್ತಾ ಇದ್ದೀವಿ, ನಾವು ಕೂಡ ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಿಮ್ಮ ಪಕ್ಷದ ಏನು ಚಿಹ್ನೆ ಏನು ಒತ್ಕೊಂಡು ಒಂದು ಹೆಣ್ಣುಮಗಳು ಪ ಚಿಹ್ನೆಯನ್ನು ಇಟ್ಕೊಂಡು ನೀವು ಮುಂದೆ ಬಂದ್ರಿ, ಆ ಹೆಣ್ಣು ಕುಲಕ್ಕೆ ಅವಮಾನ ಮಾಡಿದ್ದೀರಾ, ನೀವು ತುಂಬ ಅವಮಾನ ಮಾಡಿದ್ದೀರಾ. ನೀವು ಖಂಡಿತ ಹೆಣ್ಣಿನ ಶಾಪ ಒಳ್ಳೆಯದಲ್ಲ. ಪ್ರತಿ ಸಲ ಹೆಣ್ಣನ್ನು ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ನೀವು ಮಾತಾಡ್ತೀರಿ, ಟೀಕಿಸ್ತೀರಿ, ಅವಮಾನಿಸ್ತೀರಿ, ಎಲ್ಲವನ್ನೂ ಮಾಡ್ಕೊಂಡು ಬಂದಿರ. ಮಾನ್ಯ ಕುಮಾರಣ್ಣವರೇ, ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ನಿಮ್ಮ ಅಕ್ಕ ತಂಗಿಯರು ಹೆಣ್ಣು ಮಕ್ಕಳೇ, ಆಯಿತಾ? ನೀವೇನೋ ಶ್ರೀಮಂತರಿದ್ದೀರಾ, ನಿಮ್ಗೇನು ಬೇಕಾಗಿಲ್ಲ, ನಿಮ್ಗೆ ಯಾವುದು ಗ್ಯಾರಂಟಿ ಯೋಜನೆಗಳು ಬೇಕಾಗಿಲ್ಲ, ನಿಮ್ಗೇನು ಬೇಕಾಗಿಲ್ಲ. ಆದರೆ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಮಾಡಿರುವಂಥದ್ದು ಇಡೀ ರಾಜ್ಯದ ಬಡ ಹೆಣ್ಣು ಮಕ್ಕಳಿಗೆ ಇವತ್ತು ಅಷ್ಟೇ ಖುಷಿಯನ್ನು ತಂದುಕೊಟ್ಟಿದೆ. ಇವತ್ತು ಐದು ಗ್ಯಾರಂಟಿ ಯೋಜನೆಗಳು ಮಹಿಳೆಯರನ್ನು ಆರ್ಥಿಕವಾಗಿ ಕೂಡ ಮುಂದುವರಿಸುವಂಥ ಪ್ರಯತ್ನವನ್ನು ಮಾಡಿ ಮಾಡಿದೆ. ಇವತ್ತು ನಿಮಗೆ ಗೊತ್ತಿರ್ಬೋದು, ಈಗ ಎಷ್ಟೆಷ್ಟೆಲ್ಲ ಉದಾಹರಣೆಗಳು ಬ ಕಣ್ಣು ಮುಂದೆ ಬರ್ತಾ ಇದೆ. ಒಂದು ಹೇಳ್ತೀನಿ, ನಿಮ್ ನಿಮಗೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಹೇಳಿ? ನೀವು ಬಿ ಜೆ ಪಿಯವ್ರ ಜೊತೆ ಸಂಬಂಧ ಬೆಳೆಸ್ಕೊಂಡಿದ್ದೀರಲ್ಲ, ಯಾವುದೇ ಕಾರಣಕ್ಕೂ ಅದು ವರ್ಕೌಟ್ ಆಗೋದು ಇಲ್ಲ. ಮುಂದಿನ ದಿನಗಳಲ್ಲಿ ನೀವು ತಕ್ಕ ಪಾಠವನ್ನು ಖಂಡಿತ ಇಡೀ ರಾಜ್ಯದ ಜನತೆ, ಅದರಲ್ಲೂ ಮಹಿಳಾ ಕುಲ ಖಂಡಿತ ನಿಮ್ಮನ್ನ ಕ್ಷಮಿಸೋದಿಲ್ಲ. ಮೊದಲು ರಾಜ್ಯದ ಕ್ಷಮೆಯನ್ನು ನೀವು ಕೇಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೀನಿ.